ಓಂ ಶ್ರೀ ಸಾಯಿರಾಮ್. Sri Sathya Sai Loka Seva Gurukulam online ತರಗತಿಗೆ ಹಾರ್ದಿಕ ಸ್ವಾಗತ. ಮಕ್ಕಳೇ, ನಾವಿವತ್ತು ಆರನೇ ತರಗತಿಯ ಪೂರಕ ಪಾಠಗಳಲ್ಲಿ ಒಂದಾಗಿರುವಂತಹ ಮೂರನೆಯ ಪಾಠವಾಗಿರುವಂತಹ ಗಾಢ ಕತ್ತಲು ಮತ್ತು ಗುಮ್ಮಗಳು ಎಂಬ ಪಾಠದ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ಇದು ಒಂದು ಹೊಸದಾಗಿರುವಂತಹ ಪಾಠವನ್ನು ಈ ಒಂದು ಪಠ್ಯಪುಸ್ತಕದಲ್ಲಿ ಸೇರ್ಪಡಿಸಿದ್ದಾರೆ. ಈ ಗಾಢ ಕತ್ತಲು ಮತ್ತು ಗುಮ್ಮಗಳು ಈ ಪಾಠವನ್ನು ಬರೆದಿರುವಂತಹ ಲೇಖಕಿಯವರು ವಿಜಯ ವಿಜಯಶ್ರೀ ಅವರು, ಅಥವಾ ಹಾಲಾಡಿ ವಿಜಯಶ್ರೀ ಅಂತ ಕೂಡ ಹೇಳ್ತಾರೆ, ಅಥವಾ ವಿಜಯಶ್ರೀ ಹಾಲಾಡಿ ಅಂತ ಕೂಡ ಹೇಳ್ತಾರೆ. ಮೊದಲಿಗೆ ನಾವು ಕವಿಕೃತಿ ಪರಿಚಯದಲ್ಲಿ ವಿಜಯಶ್ರೀ ಹಾಲಾಡಿ ಅವರ ಬಗ್ಗೆ ತಿಳ್ಕೊಳ್ಳೋಣ. ವಿಜಯಶ್ರೀ ಹಾಲಾಡಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಎಪ್ಪತ್ತೆಂಟರಂದು ಜನಿಸ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟರಂದು ಜನಿಸ್ತಾರೆ. ಹಾಗೆ ಇವರು ಅಂದರೆ ವಿಜಯಶ್ರೀ ಹಾಲಾಡಿಯವರು ಎಲ್ಲಿ ಜನಿಸ್ತಾರೆ? ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮದ ಮುದೂರಿ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ? ಕುಂದಾಪುರ ತಾಲೂಕಿನ ಯಾವ ಜಿಲ್ಲೆ? ಉಡುಪಿ ಜಿಲ್ಲೆ. ಹಾಗೆ ಯಾವ ಗ್ರಾಮ? ಹಾಲಾಡಿ ಗ್ರಾಮ. ಯಾವ ಹಳ್ಳಿ? ಮುದೂರಿ ಹಳ್ಳಿಯಲ್ಲಿ ಇವರು ಜನಿಸ್ತಾರೆ. ಹಾಗೆ ಇವರ ತಂದೆ ತಾಯಿಯವರು ಯಾರು ಅಂತ ತಿಳ್ಕೊಳ್ಳೋಣ. ತಂದೆಯ ಹೆಸರು ಎಂ ಬಾಬುರಾವ್, ಹಾಗೆ ತಾಯಿಯ ಹೆಸರು ರತ್ನಾವತಿ. ವೃತ್ತಿಯಲ್ಲಿ ಅವರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಸೇವೆಯನ್ನು ಮುಂದುವರಿಸ್ತಾ ಇರ್ತಾರೆ. ಹಾಗೆಯೇ ಪ್ರೌಢ ಸಾಹಿತ್ಯ ಮತ್ತು ಮಕ್ಕಳ ಸಾಹಿತ್ಯಗಳೆರಡನ್ನು ಬರೆಯುತ್ತಿದ್ದಾರೆ. ಪ್ರೌಢ ಸಾಹಿತ್ಯ ಪ್ರೌಢ ಸಾಹಿತ್ಯ ಅಂದರೆ ದೊಡ್ಡವರು ಓದುವಂತಹ ಒಂದು ಸಾಹಿತ್ಯಗಳು. ಹಾಗೆಯೇ ಮಕ್ಕಳ ಸಾಹಿತ್ಯ ಅಂದರೆ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಓದುವಂತಹ, ಅವರು ಇಷ್ಟಪಡುವಂತಹ ಸಾಹಿತ್ಯ ಸಾಹಿತ್ಯಗಳು, ಇದನ್ನೆಲ್ಲ ಅವರು ಬರೀತಾ ಇದ್ದರು. ಹಾಗೆ ಇದುವರೆಗೆ ಅವರು ಎಂಟು ಪುಸ್ತಕಗಳನ್ನು ಪ್ರಕಟವಾಗಿದೆ. ಇದುವರೆಗೆ ಎಂಟು ಪುಸ್ತಕಗಳು ಏನಾಗಿದೆ? ಪ್ರಕಟವಾಗಿದೆ. ಅವುಗಳಲ್ಲಿ ಐದು ಮಕ್ಕಳ ಕೃತಿಗಳು. ಎಂಟು ಪುಸ್ತಕಗಳು ಪ್ರಕ ಪ್ರಕಟವಾಗಿರುವುದರಲ್ಲಿ ಎಷ್ಟು ಮಕ್ಕಳ ಕೃತಿಗಳು? ಐದು ಪುಸ್ತಕಗಳು ಮಕ್ಕಳ ಕೃತಿಗಳು. ಹಾಗೆ ಅದು ಯಾವುದೆಲ್ಲ ಅಂತ ನೋಡ್ ನೋಡ್ಕೊಳ್ಳೋಣ. ಓತಿಕ್ಯಾತ ತಲೆಕುಣ್ಸಿ, ಪಪ್ಪು ನಾಯಿಯ ಪೀಪಿ, ಸೂರಕ್ಕಿ ಗೇಟ್, ಜಂಬಿಕೊಳ್ಳಿ ಮತ್ತು ಪುಟ್ಟ ವಿಜಿ, ಕಾಡಂಚಿನ ಊರಿನಲ್ಲಿ.
ಯಾವುದೆಲ್ಲ? ಓತಿಕ್ಯಾತ ತಲೆ ಕುಣಿಸಿ, ಪಪ್ಪು ನಾಯಿಯ ಪೀಪಿ, ಸೂರಕ್ಕಿ ಗೇಟ್, ಜಂಬಿಕೊಳ್ಳಿ ಮತ್ತು ಪುಟ್ಟ ವಿಜಿ, ಕಾಡಂಚಿನ ಊರಿನಲ್ಲಿ, ಇವು ಮಕ್ಕಳ ಕೃತಿಗಳು. ಹಾಗೆಯೇ ಸದ್ಯ ಕನ್ನಡದಲ್ಲಿ ಮಕ್ಕಳಿಗಾಗಿ ಹೊಸತನದಿಂದ ಬರೆಯುತ್ತಿರುವಂತಹ ಲೇಖಕರಲ್ಲಿ ಅಥವಾ ಲೇಖಕಿಯರಲ್ಲಿ ವಿಜಯಶ್ರೀ ಹಾಲಾಡಿ ಅವರು ಕೂಡ ಒಬ್ಬರಾಗಿದ್ದಾರೆ. ಕನ್ನಡದಲ್ಲಿ ಮಕ್ಕಳಿಗಾಗಿ ಹೊಸತನದಿಂದ ಬರೆಯುತ್ತಾ ಇರುವಂತಹ ಲೇಖಕಿಯರಲ್ಲಿ ಯಾರು ಒಬ್ಬರಾಗಿದ್ದಾರೆ? ವಿಜಯಶ್ರೀ ಹಾಲಾಡಿ ಅವರು ಕೂಡ ಒಬ್ಬರು ಆಗಿದ್ದಾರೆ. ಹಾಗೆಯೇ ಇವರ ಪಪ್ಪು ನಾಯಿಯ ಕೃತಿಗೆ ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಇವರ ಪಪ್ಪು ನಾಯಿಯ ಪೀಪಿ ಈ ಕೃತಿಗೆ ಏನಾಗಿದೆ? Karnataka ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಅಥವಾ Karnataka ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಹುಮಾನ ಬಂದಿದೆ. ಹಾಗೆಯೇ ಜಿ ಬಿ ಹೊಂಬಳ ಮಕ್ಕಳ ಸಾಹಿತ್ಯ ಇದಕ್ಕೆ ರಾಜ್ಯ ಪ್ರಶಸ್ತಿ, ಡಿಸೋಜ ಎಚ್ ಎಸ್ ವಿ ಪುಟಾಣಿ ಪುರಸ್ಕಾರ ಮುಂತಾದವು ಇವರ ಕೃತಿಗಳಿಗೆ ಸಿಕ್ಕಿರುವಂತಹ ಪುರಸ್ಕಾರಗಳು. ಹಾಗೆಯೇ ಈ ಪಾಠ ಭಾಗವನ್ನು ನೋಡ್ಕೊಳ್ಳೋಣ ಮಕ್ಕಳೇ. ಹಾಗೆ ಈ ಪಾಠದ ಪಾಠ ಭಾಗದಲ್ಲಿ ನಾವು ನೋಡ್ಕೊಳ್ಳುವುದಕ್ಕಿಂತ ಮುಂಚೆ ನಾವು ಚಿಕ್ಕ ವಯಸ್ಸಿನಲ್ಲಿ ಯಾವ ರೀತಿ ಕೆಲವೊಂದು ಸಲ ಭಯಕ್ಕೆ ಒಳಗಾಗ್ತೀವಿ. ನಾವು ತುಂಬ ಹಠ ಮಾಡಿದಾಗ, ಹೆಚ್ಚಾಗಿ ಚಿಕ್ಕ ಮಗುವಾಗಿದ್ದಾಗ ಅಥವಾ ಮಕ್ಕಳಾಗಿದ್ದಾಗ ನಾವೆಲ್ಲ ಊಟ ಊಟ ಮಾಡೋಕ್ಕೆ ತುಂಬ ಕಷ್ಟಪಡ್ತೀವಿ, ಇಷ್ಟಪಟ್ಟು ಮಾಡಲ್ಲ. ಆವಾಗ ತಂದೆ ತಾಯಿಯವರು ಚಂದಿರನನ್ನು ತೋರಿಸ್ಕೊಂಡು ಏನು ಮಾಡ್ತಾರೆ, ಅಲ್ಲಿ ನೋಡು ಚಂದಮಾಮ ಅಂತ ಹೇಳಿ ಊಟ ಮಾಡಿಸ್ತಾರೆ. ಅಥವಾ ನಾವು ಊಟ ತಿನ್ನದೇ ಇದ್ದಾಗ ತಟ್ಟೆಯಲ್ಲಿರುವಂಥ ಊಟವನ್ನು ಮನೆಯ ಹತ್ತಿರ ಇರುವಂತಹ ನಮ್ಮ ಮನೆಯಲ್ಲೇ ಇರುವಂತಹ ಸಾಕು ನಾಯಿಗಳು, ನೋಡು ಆ ನಾಯಿ ಬಂದು ಈಗ ತಿನ್ನುತ್ತೆ, ನೀನು ತಿಂದಿಲ್ಲ ಅಂದರೆ, ಈ ರೀತಿ ಹೆದರಿಸಿಬಿಟ್ಟು ಊಟ ಮಾಡಿಸ್ತಾ ಇದ್ರು. ಅಥವಾ ಯಾವುದಾದ್ರೂ ನಮ್ಮ ಮನೆಯಲ್ಲಿ ಸಾಕುವಂತಹ ಹಸು ಇದ್ದರೆ ಅಥವಾ ಬೆಕ್ಕಿದ್ರೆ, ನೋಡು ಅದು ಬಂದು ಈಗ ತಿನ್ನುತ್ತೆ, ನೀನು ತಿನ್ನು, ಬೇಗ ತಿನ್ನು ಅಂತ ಹೇಳಿ ಏನು ಮಾಡ್ತಾಯಿದ್ರು, ಬೇಗ ಬೇಗ ತಿನ್ನಿಸ್ತಾ ಇದ್ರು. ಇನ್ನೂ ವಿಶೇಷವಾಗಿ ನೋಡು, ನೀನು ಊಟ ಮಾಡಿಲ್ಲ ಅಂದರೆ ಗುಮ್ಮ ಬರುತ್ತೆ, ಅಥವಾ ನೀನು ನಿದ್ದೆ ಮಾಡಲಿಲ್ಲ ಅಂದರೆ, ಮಲಗಿಲ್ಲ ಅಂದರೆ ಸುಮ್ಮನೆ ಅಲ್ಲಿ ಗುಮ್ಮ ಬರುತ್ತೆ, ನಿನ್ನನ್ನು ಕಡ್ಕೊಂಡು ಹೋಗುತ್ತೆ ಅಂತ ಹೇಳಿ ಈ ರೀತಿ ಹೆದರಿಸ್ತಾ ನಮ್ಮನ್ನು ಮಲಗಿಸ್ತಾ ಇದ್ರು ಅಥವಾ ಜೋಗುಳ ಹಾಡಿಸ್ತಾ ಇದ್ರು. ಈ ರೀತಿ ಬೇರೆ ಬೇರೆ ಉಪಾಯವನ್ನು ಮಾಡಿ ಚಿಕ್ಕ ಮಕ್ಕಳನ್ನು ತಂದೆ ತಾಯಿಯವರು ಮಲಗಿಸುವುದಕ್ಕೆ ಅಥವಾ ಊಟ ಮಾಡುವುದಕ್ಕೆ ಕೆಲವೊಂದು ಸಲ ಹರಸಾಹಸ ಮಾಡ್ತಾಯಿದ್ರು. ಹಾಗೆಯೇ ಇಲ್ಲಿ ಗುಮ್ಮ ಅಂತ ಹೇಳಿದರೆ ಏನು ಅಂತ ಹೇಳುವಂಥದ್ದು ಕೆಲವರಿಗೆ ಗೊತ್ತಿರುತ್ತೆ. ನಿಮ್ಮ ಮಕ್ಕಳ ವಯಸ್ಸಿನಲ್ಲಿ ಯಾರಿಗೂ ಏನೋ ಒಂದು ಭಯ ಆಗುತ್ತೆ ಗುಮ್ಮ ಅಂತ ಹೇಳಿದರೆ, ಆದರೆ ಏನು ಅಂತ ಗೊತ್ತಿರಲ್ಲ. ಇಲ್ಲಿ ಗುಮ್ಮ ಅಂತ ಹೇಳಿದರೆ ಈ ಪಾಠದಲ್ಲಿ ವಿಜಯಶ್ರೀ ಹಾಲಾಡಿ ಅವರಿಗೆ ಕೂಡ ಚಿಕ್ಕ ಮಗುವಾಗಿದ್ದಾಗ ಗೊತ್ತಿರಲ್ಲ ಅಂತ ಹೇಳ್ತಿದ್ದಾರೆ. ಗುಮ್ಮ ಅಂತ ಹೇಳಿದರೆ ಗೂಗಿ ಅಥವಾ ಗೂಬೆ ಅಂತ ಕೂಡ ಹೇಳ್ತಾರೆ. ಗುಮ್ಮ ಅಂತ ಹೇಳಿದ್ರೆ ಏನು? ಗೂಬೆ. ಹಾಗೆ ಇಲ್ಲಿ ನಾವು ಪಾಠದ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ವಿಜಿಯ ಕಲ್ಪನೆಯಲ್ಲಿ ಕತ್ತಲೆಂದರೆ ಗುಮ್ಮ, ಗುಮ್ಮ ಎಂದರೆ ಕತ್ತಲು. ನೋಡಿ, ಕತ್ತಲಾದಾಗ ಆ ಗುಮ್ಮ ಅಂತ ಹೇಳುವಂತಹ ಒಂದು ಯೋಚನೆ ಬರುತ್ತೆ ಯಾರಿಗೆ? ವಿಜಯಶ್ರೀ ಹಾಲಾಡಿ ಅವರಿಗೆ. ವಿಜಯಶ್ರೀ ಹಾಲಾಡಿ ಅವರನ್ನ ಪ್ರೀತಿಯಿಂದ ವಿಜಿ ಅಂತ ಹೇಳಿ ಎಲ್ಲರೂ ಕರೀತಾ ಇದ್ರು. ಅದಕ್ಕೆ ವಿಜಯ ಕಲ್ಪನೆಯಲ್ಲಿ ಗುಮ್ಮ ಎಂದರೆ ಏನು? ಕತ್ತಲು. ಕತ್ತಲು ಅಂತ ಹೇಳಿದ್ರೆ ಗುಮ್ಮ ಅಂತ ಹೇಳುವಂತಹ ಒಂದು ಮನಸ್ಸಿನಲ್ಲಿ ಈ ರೀತಿ ಅವರು ಆ ಒಂದು ವಯಸ್ಸಿನಲ್ಲಿ ಕಲ್ಪನೆ ಆಗಿತ್ತು. ಹಾಗೆ ಅವಳು ತೀರಾ ಸಣ್ಣವಳಿರುವಾಗ, ಅಂದರೆ ಚಿಕ್ಕ ವಯಸ್ಸಿನಲ್ಲಿರುವಾಗ, ಯಾರು? ವಿಜಿ ಅವರು ಅಥವಾ ವಿಜಯಶ್ರೀ ಹಾಲಾಡಿಯವರು ಚಿಕ್ಕ ವಯಸ್ಸಿನಲ್ಲಿರುವಾಗ ಅವರ ಅಕ್ಕಂದಿರು ಅಥವಾ ಅಣ್ಣ ಗುಮ್ಮನ ಚಿತ್ರ ಬಿಡಿಸು ಎಂದರೆ ದೊಡ್ಡ ಕಣ್ಣು ಬಿಡಿಸಿ ಮುಸುಕುಧಾರಿ ವೇಷವನ್ನು ಬರೆಯುತ್ತಿದ್ದಳು. ಏನು? ಅವರ ಅಕ್ಕಂದಿರು, ವಿಜಿಯವರ ಅಕ್ಕಂದಿರು ಅಥವಾ ಅಣ್ಣ ಯಾರಾದರೂ ಗುಮ್ಮನ ಚಿತ್ರ ಬಿಡಿಸು ಅಂತ ಹೇಳಿದ್ರೆ ಏನು ಮಾಡ್ತಾ ಇದ್ರು? ದೊಡ್ಡದಾಗಿರುವಂತಹ ಒಂದು ಕಣ್ಣನ್ನು ಬಿಡಿಸುವಂಥದ್ದು, ಹಾಗೆ ಮುಸುಕುಧಾರಿ ಮುಸು ಮುಸುಕು ಹಾಕಿಕೊಂಡಿರುವಂತಹ ಒಂದು ವೇಷವನ್ನು ಬರೆಯುತ್ತಾ ಇರ್ತಾರೆ. ಗುಮ್ಮನಿಗೆ ಅದರ ಗೊಗ್ ಗೊಗ್ಗರು ಗಂಟಲ ತರಹವೇ ಭಯಾನಕ ಕಣ್ಣು. ಗೊಗ್ಗರು ಗಂಟಲು ಅಂತ ಹೇಳಿದರೆ ಅದು ಶಬ್ದ ಮಾಡುವಾಗ ಹ್ಮ್ ಹ್ಮ್ ಅಂತ ಹೇಳಿ ಶಬ್ದ ಶಬ್ದವನ್ನು ಮಾಡುತ್ತೆ. ಹಾಗೆಯೇ ಅದರಲ್ಲಿ ಭಯಾನಕ ಕಣ್ಣು, ಭಯಾನಕವಾಗಿರುವಂತಹ ಕಣ್ಣನ್ನು ಆ ಒಂದು ಚಿತ್ರದಲ್ಲಿ ಗುಮ್ಮನ ಚಿತ್ರವನ್ನು ಬಿಡಿಸಬೇಕಾದ್ರೆ ಬಿಡಿಸ್ತಾ ಇದ್ರು. ಈ ರೀತಿ ಭಯಾನಕ ಕಣ್ಣನ್ನು ಹೊಂದಿರುವಂತಹ ದೇಹ ಇರುತ್ತೆ ಅಂತ ಹೇಳುವಂಥದ್ದು ಈ ರೀತಿಯ ಒಂದು ತಿಳುವಳಿಕೆ ಯಾರಿಗಿತ್ತು? ವಿಜಯಶ್ರೀ ಅಥವಾ ವಿಜಯ ಅವರಿಗೆ ಈ ಒಂದು ಕಲ್ಪನೆ, ಈ ರೀತಿಯ ಒಂದು ಕಲ್ಪನೆ ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇತ್ತು. ಗುಮ್ಮ ಎಂದರೆ ಗೂಬೆ ಎನ್ನುವ ಒಂದು ಹಕ್ಕಿ ಎಂದು ಅವಳಿಗೆ ಗೊತ್ತಿರಲೇ ಇಲ್ಲ. ನೋಡಿ, ನಿಮಗೂ ಕೂಡ ಸಾಕಷ್ಟು ಮಕ್ಕಳಿಗೆ ಗು ಗೂಬೆ ಅಂತ ಹೇಳುವಂಥದ್ದು ಅಂತ ಹೇಳಿ ಗೊತ್ತಿರಲ್ಲ. ಯಾವುದಕ್ಕೆ? ಗುಮ್ಮ ಅಂತ ಹೇಳಿದರೆ ಒಂದು ಗೂಬೆ ಎನ್ನುವ ಹಕ್ಕಿ ಅಂತ ಹೇಳುವಂಥದ್ದು ನಿಮಗೂ ಕೂಡ ಸಾಕಷ್ಟು ಮಕ್ಕಳಿಗೆ ಗೊತ್ತಿರಲ್ಲ. ಹಾಗೆ ಇವರಿಗೆ ಕೂಡ, ವಿಜಯಶ್ರೀ ಅವರಿಗೆ ಕೂಡ ಗೊತ್ತಿರಲಿಲ್ಲ. ಕ್ರಮೇಣ ದೊಡ್ಡವಳಾದ ನಂತರವೇ ಆ ಸತ್ಯ ಸಂಗತಿ ಅವಳಿಗೆ ಅರಿವಾದದ್ದು. ಸ್ವಲ್ಪ ದೊಡ್ಡವಳಾದ ಮೇಲೆ, ಯಾರು? ವಿಜಿಯವರು ಅಥವಾ ವಿಜಯಶ್ರೀ ಹಾಲಾಡಿಯವರು ದೊಡ್ಡವರಾದ ಮೇಲೆ ಸುಮಾರು ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಗುಮ್ಮ ಅಂದರೆ ಗೂಬೆ ಅಂತ ಹೇಳುವಂಥದ್ದು ಆ ಒಂದು ಸಂದರ್ಭದಲ್ಲಿ ಅವರಿಗೆ ಸ್ಪಷ್ಟವಾಗಿ ಅದರ ಅದರ ಬಗ್ಗೆ ಗೊತ್ತಾಗುತ್ತೆ. ಅವಳು ಚಿಕ್ಕವಳಿದ್ದಾಗ ಹಾಲು ಕುಡಿಯದಿದ್ದರೆ, ಊಟ ಮಾಡದಿದ್ದರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಹೆದರಿಸುವುದನ್ನು ಕೇಳಿ ಮತ್ತು ಅವರ ಮನೆಯ ಹತ್ತಿರವೇ ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಊಂ ಹುಂ ಎಂದು ಸತಕ ಸತತವಾಗಿ ಕೂಗುವುದು ಕೇಳಿ ಗುಮ್ಮನ ಕುರಿತು ಭೀತಿಯೊಂದು ಅವಳೊಳಗೆ ಇಳಿದಿತ್ತು. ನೋಡಿ, ವಿಜಿಯವರು ಚಿಕ್ಕ ವಯಸ್ಸಿನಲ್ಲಿರಬೇಕಾದ್ರೆ ಮಕ್ಕಳಿಗೆ ಸಾಮಾನ್ಯವಾಗಿ ಅವರು ಬೆಳೆಯುವಂತಹ ಹಂತದಲ್ಲಿ ಸಾಕಷ್ಟು ಹಾಲನ್ನು ಕುಡಿಬೇಕಾಗುತ್ತೆ, ಚೆನ್ನಾಗಿ ಊಟ ಮಾಡಬೇಕಾಗುತ್ತೆ. ಆದರೂ ಕೂಡ ಅವರನ್ನು ಊಟ ಮಾಡದೇ ಇದ್ದಾಗ ಹೇಗಾದರೂ ಮಾಡಿ ಊಟ ಮಾಡಿಸಬೇಕು ಚಿಕ್ಕ ಮಕ್ಕಳನ್ನಂತ ಹೇಳಿ ಮಕ್ಕಳನ್ನ ಎಲ್ಲ ತಂದೆ ತಾಯಿಯವರು ಊಟ ಮಾಡಿಸಿದ ಹಾಗೆ ವಿಜಯವರನ್ನು ಕೂಡ ಯಾವ ರೀತಿ ಊಟ ಮಾಡಿಸ್ತಾ ಇದ್ರು? ಹಾಲು ಕುಡಿಯದೇ ಇದ್ದಾಗ, ಊಟ ಮಾಡದೇ ಇದ್ದಾಗ, ನೋಡು ಗುಮ್ಮ ಬರುತ್ತೆ, ಬೇಗ ಬೇಗ ತಿನ್ನು, ಇಲ್ಲದಿದ್ದರೆ ಗುಮ್ಮ ಬರುತ್ತೆ ಅಂತ ಹೇಳುವಂಥದ್ದನ್ನು ಹೆದರಿಸ್ತಾ ಇದ್ರು. ಇದನ್ನು ಕೇಳಿ ಅವರ ಮನೆಯ ಹತ್ತಿರವೇ ಏನು ಮಾಡ್ತಾ ಇದ್ರು? ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಸತತವಾಗಿ ಕೂಗುವುದನ್ನು ಕೇಳ್ತಾ ಇದ್ರು. ಯಾವ ರೀತಿ ಕೂಗ್ತಾ ಇತ್ತು? ಹ್ಮ್ ಹ್ಮ್ ಅಂತ ಹೇಳಿ ಶಬ್ದ ಮಾಡ್ತಾ ಇತ್ತು. ಈ ರೀತಿ ಆ ಒಂದು ಶಬ್ದವನ್ನು ಕೇಳಿ ಗುಮ್ಮ ಅಂತ ಹೇಳುವಂಥದ್ದು ಅದು ಒಂದು ರೀತಿಯ ಭಯಪಡಿಸುವಂತಹ ಒಂದು ವಸ್ತು ಅಥವಾ ಜೀವಿ ಅಂತ ಹೇಳುವಂಥದ್ದು. ಆ ಒಂದು ಭೀತಿ ಅಥವಾ ಆ ಒಂದು ಭಯ ಅವಳೊಳಗೆ ಇಳಿದಿತ್ತು. ಅಂದರೆ ಅವರ ಮನಸ್ಸಿನೊಳಗೆ ಇದು ಆ ಒಂದು ಭಯ ಕಾಡ್ತಾ ಇತ್ತು. ಯಾರಿಗೆ? ವಿಜಿಯವರಿಗೆ ಕಾಡ್ತಾ ಇತ್ತು. ನಿಜವಾದ ಕತ್ತಲು ಎಂದರೆ ಏನೆಂದು ಹಳ್ಳಿಯಲ್ಲಿ ಬೆಳೆದ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಕತ್ತಲು ಅಂತ ಹೇಳಿದರೆ ನಿಜವಾಗಿ ಹಳ್ಳಿಯ ಮಕ್ಕಳಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳುವಂಥದ್ದು ಗೊತ್ತಿರುತ್ತೆ. ಅಂದರೆ ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿ ಆ ಒಂದು ವಿದ್ಯುತ್ನ ಸಹಾಯದಿಂದ ಎಲ್ಲ ಒಂದು ಬೆಳಕಿನ ವ್ಯವಸ್ಥೆ ಇರುತ್ತೆ, ಕರೆಂಟ್ ಇರುತ್ತೆ. ಹಾಗೆ ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಗ್ರಾಮೀಣ ಪದ ಪ್ರದೇಶದಲ್ಲಿ ಅಥವಾ ಹಳ್ಳಿಗಳಲ್ಲಿ ಕರೆಂಟೇ ಇರ್ತಾ ಇರಲಿಲ್ಲ. ಈಗಲೂ ಕೂಡ ಮಳೆ, ಗುಡುಗು ಎಲ್ಲ ಇದ್ದಾಗ ಸಾಕಷ್ಟು ಸಮಯದಲ್ಲಿ ಕೆಲವು ಸಲ ಕರೆಂಟ್ ಇರಲ್ಲ. ಅವಾಗ ಕತ್ತಲು ಹೇಗೆ ಇರುತ್ತೆ ಅಂತ ಹೇಳುವಂಥದ್ದು ಯಾರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ? ಹೆಚ್ಚಾಗಿ ಹಳ್ಳಿಯಲ್ಲಿ ಬೆಳೆದಿರುವಂತಹ ಮಕ್ಕಳಿಗೆ ಗೊತ್ತಿರುತ್ತೆ. ವಿದ್ಯುತ್ತೇ ಇಲ್ಲದ ಊರಿನಲ್ಲಿ ಸುತ್ತಲೂ ದಟ್ಟ ಕಾಡು. ಹಳ್ಳಿಗಳಲ್ಲಿ ವಿದ್ಯುತ್ತೇ ಇರಲ್ಲ. ಆವಾಗ ಆ ಒಂದು ಊರುಗಳಲ್ಲಿ ಏನಾಗಿರುತ್ತೆ? ಮನೆಯ ಸುತ್ತಮುತ್ತಲೂ ದಟ್ಟವಾಗಿ ಬೆಳೆದಿರುವಂತಹ ಮರಗಿಡಗಳು ಇರುವಂತಹ ಕಾಡುಗಳು, ಗದ್ದೆ, ತೋಟ ಹೊಂದಿದ ಹಳ್ಳಿ ಮನೆಯಲ್ಲಿ ಬೆಳೆದವಳು ವಿಜಿ. ಹಾಗೆ ಹಳ್ಳಿ ಮನೆಯಲ್ಲಿ ಬೆಳೆದ ಬೆಳೆದಿರುವಂತಹ ಒಂದು ಹುಡುಗಿ ಯಾರು ಇಲ್ಲಿ? ವಿಜಿ, ನಮ್ಮ ಈ ಒಂದು ಲೇಖಕಿ ವಿಜಯಶ್ರೀ ಹಾಲಾಡಿಯವರು ಆಗಿರ್ತಾರೆ. ಅವರು ಕೂಡ ಸುತ್ತಮುತ್ತಲು ದಟ್ಟ ಕಾಡುಗಳು, ಹಾಗೆ ಗದ್ದೆಗಳು, ತೋಟಗಳು ಹೊಂದಿರುವಂತಹ ಒಂದು ಹಳ್ಳಿ ಮನೆಯಲ್ಲಿ ಬೆಳೆದವಳಾಗಿರ್ತಾಳೆ. ಮನೆಯೊಳಗೆ ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ಕತ್ತಲಾದಾಗ ಮನೆಯೊಳಗೆ ಚಿಮಿನಿ ದೀಪವನ್ನು, ಈ ಸೀಮೆಯನ್ನು ಒಂದು ಬಾಟಲಲ್ಲಿ ಹಾಕಿ ಅದಕ್ಕೆ ಒಳಗಡೆ ಅದನ್ನ ಬತ್ತಿ ಹಾಕಿಬಿಟ್ಟು ಏನು ಮಾಡ್ತಾಯಿದ್ರು, ಮೇಲ್ಗಡೆ ಆ ಒಂದು ಮುಚ್ಚಳದ ಮೇಲೆ ಆ ಒಂದು ಬತ್ತಿಯನ್ನು ಅದ್ದಿ ಆ ಸೀಮೆ ಎಣ್ಣೆಯಲ್ಲಿ ಅದ್ದಿದ್ದಾಗ ಅದು ಆ ಒಂದು ಸೀಮೆ ಎಣ್ಣೆಯಿಂದಾಗಿ ಆ ಒಂದು ಬೆಳಕನ್ನು ಎಲ್ಲ ಕೊಡ್ತಾ ಇತ್ತು. ಸೀಮೆ ಎಣ್ಣನ್ನು ಉಪಯೋಗಿಸಿಕೊಂಡು ಏನು ಮಾಡ್ತಿದ್ರು? ಲ್ಯಾಟಿನ್ ಅಥವಾ ಚಿಮಿಣಿ ದೀಪವನ್ನು ಬೆಳಗಿ ಬೆಳಗಿಸಿಬಿಟ್ಟು ಮನೆಯಲ್ಲಿ ಕತ್ತಲಾದಾಗ ಅದರ ಪ್ರಯೋಜನವನ್ನು ಆ ಒಂದು ದಟ್ಟ ಕತ್ತಲಲ್ಲಿ ಮನೆಗಳಲ್ಲಿ ಬಳಸ್ತಾ ಇದ್ರು ಮಕ್ಕಳೇ. ಮಕ್ಕಳೇ, ಇವತ್ತಿಗೆ ಈ ಒಂದು ತರಗತಿಯನ್ನು ಇವತ್ತಿಗೆ ಮುಗಿಸೋಣ. ಮುಂದಿನ ತರಗತಿಯಲ್ಲಿ ಉಳಿದ ಭಾಗವನ್ನು ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು.